ಮಿನಿಮಮ್ 8,000 10,000 ರೊಟ್ಟಿ ತಯಾರು ಮಾಡ್ತೀವಿ ರೀ ನಾವು. 5,000 ಹಿಡಿದ್ರು 1 ರೂಪಾಯಿ ಒಂದು ರೊಟ್ಟಿಯಿಂದ ಹಿಡಿದು 5,000 ರೂಪಾಯಿ ರೀ. ಒಂದು ತಿಂಗಳಿಗೆ 1.5 ಲಕ್ಷ ರೂಪಾಯಿ ದುಡಿಬೋದು ರೀ. ಅವ್ರ ಹತ್ರ ಸೆಲ್ಫ್ ದುಡಿಯೋ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ರಿ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಈಗಿನ ಕಾಲ ಹೆಂಗಾಗ್ಬಿಟ್ಟೈತಪ್ಪ ಅಂದ್ರ ಓದಿಗೆ ತಕ್ಕಂತ ಕೆಲಸ ಇಲ್ಲ. ನಾವು ಓದಿಲ್ಲಪ್ಪ, ಇದ್ದ ಊರಾಗ ನಾ ಕೆಲಸ ಮಾಡ್ತೀನಂದ್ರ ಊರಾಗು ಕೆಲಸ ಇರ್ಲಾರ್ದಂಗ ಆಗ್ಬಿಟ್ಟೈತಿ. ನಾವು ಜೀವನದಾಗ 4 ರೂಪಾಯಿ ಏನಾದ್ರು ಗಳಿಸ್ಬೇಕಪ್ಪ ಅಂದ್ರ ಇದ್ದು ಊರು ಬಿಟ್ಟು ಸಿಟಿ ಸೇರ್ಕೊಂಡು ಅಲ್ಲಿ 4 ರೂಪಾಯಿ ನಾವು ಗಳಿಸ್ಬೇಕು ಅನ್ನುವಂಥದ್ದು ಒಂದು ಪರಿಸ್ಥಿತಿಗೆ ಬಂದು ಬಿಟ್ಟೈತಿ. ಆದ್ರ ಇಲ್ಲೊಬ್ರು ವಿಶೇಷವಾದ ವ್ಯಕ್ತಿ ನಮ್ಮ ಮುಂದೆ ಅದಾರ್ರಿ. ಆದ್ರೆ ಇವ್ರು ಏನ್ ಮಾಡ್ಯಾರಪ್ಪ ಅಂದ್ರ ತಾವು ಇದ್ದಂಥ ಗ್ರಾಮದಾಗ ನಾನೇನಾದ್ರೂ ಒಂದು ಸಣ್ಣದಾಗಿ business ಶುರು ಮಾಡಬೇಕು. ನೋಡ್ರಿ, ಮನಸ್ಸಿದ್ರ ಮಾರ್ಗ ಅನ್ನುವಂಥದ್ದು ಮಾತೈತಲ್ರಿ. ಇವ್ರು ನಾವು ನೋಡಿದ್ರ ಆ ಮಾತ ಬಹಳ ಸತ್ಯ ಅಂತ ನಮಗೆ ಅನಿಸ್ತೈತಿ. ಆದ್ರೆ ಇವ್ರೇನ್ ಮಾಡ್ಯಾರಪ್ಪ ಅಂದ್ರ ತಾವು ಇರುವಂತ ಒಂದು ಸಣ್ಣ ಗ್ರಾಮದಾಗ ಒಂದು ಸಣ್ಣದಾಗಿ ಒಂದು ರೊಟ್ಟಿ business ಅನ್ನ ಶುರು ಮಾಡ್ತಾರ. ಕಳೆದ 9 ತಿಂಗಳಿಂದ ಈಗ ಇವರು ತಿಂಗಳಿಗೆ ಕಡಿಮೆ ಅಂದ್ರ 1.5 ಲಕ್ಷ ರೂಪಾಯಿ ಸಂಪಾದನೆ ಮಾಡಾಕತ್ತಾರ. ಅದ ಅಷ್ಟೇ ಅಲ್ಲದೆ ಇವರು ತಾವು ಮಾಡುವಂತ ಕೆಲಸದಾಗ ಅಲ್ಲೇ ಇರುವ ಏನ್ ಹಳ್ಳಿಯಲ್ಲಿ ಇರುವ ಒಂದು 20 ಮಹಿಳೆಯರಿಗೆ ಅವರು ಕೆಲಸ ಕೊಟ್ಟು ಅವರ ಒಂದು ಕುಟುಂಬಕ್ಕೂ ಸಹ ಇವರು ನೆರವಾಗ್ಯಾರ. ಬರೀ ಇವರ ಒಂದು ವಿಶೇಷವಾದ ಒಂದು ವಿಡಿಯೋ ಮಾಡಿ ಇವ್ರ ಬಗ್ಗೆ. ನೋಡ್ರಿ, ಯಾರಾದ್ರೂ ಹೊಸದಾಗಿ ರೊಟ್ಟಿ business ಮಾಡೋರು ಇದ್ರ ನಿಮಗೆ ಈ ವಿಡಿಯೋ ಬಹಳ ಅನುಕೂಲ ಆಗತ್ತ. ಈ ವಿಡಿಯೋ ನೋಡ್ರಿ. ಮತ್ತು ರೊಟ್ಟಿ ಮಿಷನ್ ನೀವು ಎಲ್ಲಿ ತಗೋಬೇಕು, ಎಲ್ಲಿ ನಮಗೆ ಚಲೋ ಸಿಗ್ತಾವು, ಮತ್ತು ಈ ಬಿಸ್ನೆಸ್ಸನ್ನು ಹೆಂಗೆ ನಾವು ಶುರು ಮಾಡ್ಬೇಕು ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಈ ವಿಡಿಯೋದಾಗ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ಸರ್, ಇದ್ರದ್ದು ಪೂರ್ತಿ ಮಾಲಕರು ನೀವೇನು ಸರ್?
ಹಾಂ ರೀ, ನಾವು ರೀ
ನಿಮ್ಮ ಹೆಸರು ಸರ್?
ಮಹಾಂತೇಶ್ ಬಂಡಿ ಅಂತೇಳಿ.
ಹಾಂ, ನೀವು ಇರೋದೆಲ್ಲಿ ಸರ್ ಪೂರ್ತಿ?
ಇಲ್ಲೇ ರೀ, ಇಲ್ಲೇ ಇದಾವ್ರಿ ಹಳ್ಳಿ ರೀ.
ಇದು ಈ ಊರ್ದ?
ಇಲ್ಲಿಂದ ಮುದೋಳ 15 ಕಿಲೋಮೀಟ್ರ್ ಐತ್ರಿ, ಬಾಗಲಕೋಟೆ 40 ಕಿಲೋಮೀಟ್ರ್ ಐತ್ರಿ.
ಹಾಂ ಹಾಂ, ಯಾವ ಹಳ್ಳಿ ಸರ್ ಇದು?
ಹಳ್ಳಿ ಒಳಗೆ ಇರೋದು ರೀ ನಾವು. ಹಿರಿಯಾಲಗುಂಡಿ BK ಅಂತೇಳಿ ರೀ, ಮುದೋಳ ತಾಲೂಕು ರೀ, ಜಿಲ್ಲಾ ಬಾಗಲಕೋಟೆ.
ಹ್ಞೂ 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 ಓಕೆ. ಇದು ಎಷ್ಟು ದಿನ ಆಯ್ತು ಸರ್ ಇದು ನೀವು ಮಾಡಾತ್ ಸರ್? ಇದು 9ನೇ ತಿಂಗಳು.
ಈಗ 9ನೇ ತಿಂಗಳು ರೀ ಈಗ ನಾವು ಮಾಡಾಕತ್ತೀವಿ ರೀ. ಹಾಂ ರೀ.
ಹ್ಞೂ ಹ್ಞೂ ಹ್ಞೂ. ಈಗ ಕೆಲವರು ಅಂತಿರ್ತಾರೆ, ನಾವು ಸಿಟಿಗೆ ಹೋಗಿ ನಾವು ದುಡಿಬೇಕು, ಹಳ್ಳ್ಯಾಗ ಏನು ಆಗಂಗಿಲ್ಲ ಅಂತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ ನೀವೀಗ?
ಅದೇನು ಸುಮ್ಮನೆ ಹೇಳುದ್ರಿ ಅದನ್ನೆಲ್ಲ ರೀ.
ಹಾಂ.
ನಾವು ಎಲ್ಲಿದ್ರೂ ದುಡಿಮೆ ನಾವು ಶ್ರಮ ಪಟ್ಟು ದುಡಿದ್ರಿ ರೀ ಎಲ್ಲಿದ್ದರೂ ಬದುಕ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ನಾವು ಹಳ್ಳ್ಯಾಗನ ಮಾಡ್ತೀವಲ್ಲ ರೀ, ಈಗ ನಾವು ಸಿಟಿಯವ್ರಿಗೆ ರೊಟ್ಟಿ ಕೊಟ್ಟು ಕಳಿಸ್ತೀವಿ ರೀ ಇಲ್ಲಿಂದ ರೀ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ಅಂಗಡಿಯವರು ತೊಗೋತಾರೆ ರೀ, ಮದುವೆಯವರು, ಎಂಗೇಜ್ಮೆಂಟ್ ಯಾರು ಇದ್ದಾರೆ ಹೇಳ್ತಾರೆ ರೀ.
ಹ್ಞೂ ಹ್ಞೂ
ನಾವು ಮನೆಗೆ ಹೋಗಿ ಅವರು ಎಲ್ಲೆಲ್ಲಿ ಹೇಳಿರ್ತಾರೆ ಕೊಟ್ಟು ಬರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಹಳ್ಳ್ಯಾಗ ಇದ್ಕೊಂಡು ಎಷ್ಟು ಮಂದಿ ಮಾಡ್ತಾರೆ ರೀ, 15-20 ಮಂದಿ ಇರ್ತಾರೆ ರೀ.
ಹ್ಞೂ ಹ್ಞೂ. 15-20 ಮಂದಿ ನಿಮ್ಮ ಕಡೆ ಕೆಲ್ಸಕ್ಕೆ ಬರ್ತಾರೆ.
ಹಾಂ, ಕೆಲ್ಸಕ್ಕೆ ಬರ್ತಾರೆ ರೀ. ನಾವು ಇಲ್ಲೇ ಇದ್ಕೊಂಡು ಮಾಡ್ತೀವಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ದಿನಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ 7, 8, 10 ಸಾವಿರ ತನಕ ರೊಟ್ಟಿ ತಯಾರಾಗತ್ತೆ ರೀ.
ಹ್ಞೂ
ಇಲ್ಲಿಂದ ಹೋಗಿ ಕೊಟ್ಟು ಬರ್ತೀವಿ ರೀ.
ಹ್ಞೂ. ಇದು ಈ ರೊಟ್ಟಿ ಮಾಡ್ಬೇಕಂತ ಹೆಂಗೆ ಬತ್ ನಿಮ್ಮ ತಲೆ ಕಾನ್ಸೆಪ್ಟ್ ರೀ ಇದು?
ಇಲ್ಲಿ ಫಸ್ಟ್ ನಾವು ಟ್ರಾವೆಲ್ಸ್ ಲೈನ್ದಾಗ ಇದ್ದೆ ರೀ.
ಹಾಂ.
ಅದೇನು ಬೇಡ, ಇನ್ನೊಂದು ಏನರ ಮನ್ಯಾಗನ ಊರಾಗ ಇದ್ಕೊಂಡು ಒಂದು ಏನರ ಮಾಡೋಣ ಅಂತೇಳಿ ಮೊದಲು ಹುಬ್ಳ್ಯಾಗ ಇದ್ದೆ ರೀ.
ಹ್ಞೂ ಹ್ಞೂ
ಅಲ್ಲಿಂದ ಬಿಟ್ಟು ಊರಾಗ ಇದ್ಕೊಂಡು ಒಂದು ರೊಟ್ಟಿ ಮಾಡೋ ಮಷೀನರ್ ಹಾಕಿ ಒಂದು ಏನರ ಜೀವನ ಮಾಡೋಣ ಅಂತ ಇಲ್ಲಿ ಬಂದೆ ರೀ.
ಹ್ಞೂ ಹ್ಞೂ
ಅದನ್ನು ಯೂಟ್ಯೂಬ್ನ್ಯಾಗ ನೋಡ್ಕೊಂಡೆ ರೀ. ಒಬ್ರು ಹೇಳಿದ್ರಿ ನಂದಿ food ಮಷಿನ್ ಅಂತೇಳಿ, ಹಿಂಗೆ ಹಿಂಗೆ ಚಲೋ ಐತೆ ಅಂತೇಳಿ, ತಾಸಿಗೆ 1000 ರೊಟ್ಟಿ ಬರ್ತೈತೆ ಅಂತ ಹೇಳಿದ್ರು ರೀ.
ಹ್ಞೂ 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 ಹ್ಞೂ
ಅದನ್ನು ನೋಡ್ಕೊಂಬರಕ್ಕೆ ಹೋದೆ ರೀ, ನನಗೆ ಸರಿ ಅನ್ನಿಸ್ತು ರೀ.
ಹ್ಞೂ
ತೊಗೊಂಡೆ, ತೊಗೊಂಬಂದು ಇಲ್ಲಿ ಹಾಕಾಕತ್ತೀವಿ ರೀ. ಅದೇ ಪ್ರಕಾರ ಮಷಿನ್ ಮಾತ್ರ ಭಾರಿ ಕರೆಕ್ಟ್ ಕೊಡ್ತೈತೆ ರೀ ನಮಗೆ.
ಹ್ಞೂ.
ನೋಡ್ರಿ, ಹೊಸದಾಗಿ ಯಾರಾದರೂ ಈ ರೊಟ್ಟಿ business ಶುರು ಮಾಡೋರು ಯಾರಾದರೂ ಇದ್ರ ನೀವು ಈ ಮಿಷನ್ಗಳನ್ನ ಎಲ್ಲಿ ತಗೋಬೇಕು, ಎಲ್ಲಿ ಉತ್ತಮವಾದ ಮಿಷನ್ಗಳು ಸಿಗ್ತಾವ ಅನ್ನುವಂಥದ್ದಾದ್ರೆ ಬರ್ರಿ ನಾನು ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ನಂದಿ ಫುಡ್ ಮಿಷನ್ ಈ ಒಂದು ಫ್ಯಾಕ್ಟ್ರಿ ಇವ್ರದ್ದು ಎಲ್ಲೈತಪ್ಪ ಅಂದ್ರೆ ನಮ್ಮ ಹುಬ್ಬಳ್ಳಿಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವ ತಾರ್ಯಾಳ್ ಇಂಡಸ್ಟ್ರಿ ಒಳಗೆ ಐತಿ. ನೋಡ್ರಿ, ನೀವು ನಮ್ಮ ಹುಬ್ಬಳ್ಳಿಯ ಒಂದು ಹೊಸೂರು ಬಸ್ ಸ್ಟ್ಯಾಂಡಿಂದ ನಿಮ್ಗೆ ಜಾಗ್ಗಿ ಬಸ್ಗಳು ಸಿಗ್ತಾವ್ರಿ ತಾರ್ಯಾಳ್ ಇಂಡಸ್ಟ್ರಿಗೆ ಹೋಗ್ಲಾಕ. ಅಕಸ್ಮಾತ್ ಇಲ್ಲಪ್ಪ ಅಂದ್ರೆ ನೀವು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹತ್ರ ನಿಂತರೂ ಸಾಕ, ಅಲ್ಲಿಂದ ನಿಮ್ಗೆ ಸಾಕಷ್ಟು ಟಾಟಾ ಎಸಿಗಳು ಸಿಗ್ತಾವ ತಾರ್ಯಾಳ ಇಂಡಸ್ಟ್ರಿಗೆ ಹೋಗ್ಲಾಕ. ಅಲ್ಲಿ ಹೋಗಿ ನೀವು ಅವ್ರಿಗೆ ಫೋನ್ ಹಚ್ಚಿದ್ರೆ ಸಾಕ, ತಕ್ಷಣ ನಿಮ್ಗೆ ಅವರು ಸ್ಪಂದಿಸ್ತಾರ. ನೀವು ಅಲ್ಲಿ ಇಂಡಸ್ಟ್ರಿಗೆ ಹೋಗಿ ಮಿಷನ್ಗಳನ್ನ ಚೆಕ್ ಮಾಡ್ಬೋದ್ರಿ. ನೋಡ್ರಿ, ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತೇಳಿ ಕೇವಲ 1,20,000 ರೂಪಾಯಿ ಒಳಗೆ ಒಂದು ಚೋಟು ಮಿಷನ್ ಅಂತೇಳಿ ಕೊಡತ್ತಾರ. ಇದ್ರೊಳಗೆ 5 kg mixer, 2 stove ಇರುವ ಒಲೆ ಕೊಡ್ತಾರ್ರಿ. ಈ ಮಿಷನ್ ಐತಲ್ರಿ, ತಾಸಿಗೆ 500 ರೊಟ್ಟಿ ಮಾಡ್ತೈತ್ರಿ. ಮತ್ತು ಈ ಮಿಷನ್ ಆಪ್ರೇಟಿಂಗ್ ಅಂತೂ ಭಾಳ ಅಂದ್ರೆ ಭಾಳ ಈಜಿ ಐತ್ರಿ. ಯಾರು ಬೇಕಾದ್ರೆ ಇದನ್ನ ಬಳಸ್ಬೋದು. ಇನ್ನು ಸ್ಟಾರ್ಟಪ್ ಯಾರಾದರೂ ಈ ಬಿಸ್ನೆಸ್ಸನ್ನು ಶುರು ಮಾಡೋರಿದ್ರ, ನಮ್ಮ ಕಡೆ ಭಾಳ ಕಡಿಮೆ ಬಜೆಟ್ ಐತಪ್ಪ ಅಂತ ಅಂದ್ರೆ ಕೇವಲ 1,20,000 ರೂಪಾಯಿ ನೀವು ಬಂಡವಾಳ ಹಾಕಿ ನಿಮ್ಮ ರೊಟ್ಟಿ ಬಿಸ್ನೆಸ್ಸನ್ನು ನೀವು ಶುರು ಮಾಡ್ಕೋಬೋದ್ರಿ. ನೋಡ್ರಿ, ಎಲ್ಲ ಥರದ ರೊಟ್ಟಿ ಮಿಷನ್ಗಳನ್ನು ಇವರೇ ರೆಡಿ ಮಾಡ್ತಾರ ಮತ್ತು ಎಲ್ಲ ಮೆಟೀರಿಯಲ್ಗಳನ್ನು ಇವರೇ ಪ್ರೊಡಕ್ಷನ್ ಮಾಡೋದ್ರಿಂದ ನಿಮ್ಮ ರೊಟ್ಟಿ ಮಿಷನ್ಗಳಿಗೆ ಏನಾದರೂ ಸಮಸ್ಯೆ ಕಂಡು ಬತ್ತಂದ್ರೆ ತಕ್ಷಣ ಅದಕ್ಕೆ ಅವರು ಸ್ಪಂದಿಸ್ತಾರ. ಎಲ್ಲಿಂದಲೂ ತಂದು ಇವ್ರು ಮಾರುವಂಥದ್ದು ಇರಂಗಿಲ್ಲ.
ನೋಡ್ರಿ, ಇವ್ರ ಹತ್ರ ಸಿಗೋ ಮಿಷಿನಿಂದ ನೀವು ಹಪ್ಪಳ ಆಗಲಿ, ಚಪಾತಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಗೊಂಜಾಳ ರೊಟ್ಟಿ ಸಹ ಮಾಡ್ಬೋದ್ರಿ. ನೋಡ್ರಿ, ಈ ನಂದಿ ಫುಡ್ ಮಿಷನ್ ಕಂಪನಿಗೆ ISI certificate ಸಹ ಐತಿ ಮತ್ತು ಸೆಂಟ್ರಲ್ ಗೋರ್ಮೆಂಟಿಂದ ಟೆಸ್ಟ್ ರಿಪೋರ್ಟ್ ಸಹ ಐತಿ. ಮತ್ತು ಬರೋ ಮಾರ್ಚಿಂದ ಸರ್ಕಾರದಿಂದ ನಿಮ್ಗೆ ಸಬ್ಸಿಡಿ ಸಹ ಸಿಗ್ತೈತ್ರಿ. ಇವ್ರ ಹತ್ರ 2,20,000 ರೂಪಾಯಿಂದ 1,20,000 ರೂಪಾಯಿ ಮಟ್ಟ ಮಿಷನ್ ಸಹ ಸಿಗ್ತಾವ್ರಿ. 5 kg mixer, 10 kg mixer, ರೊಟ್ಟಿ machine, oil expeller, cold press oil expeller, worm oil expeller ಮತ್ತು ಶಾಂಗಿ ಮಿಷನ್, ಕಮರ್ಷಿಯಲ್ ಗಿರಣಿ, ಸಣ್ಣ ಗಿರಣಿ ಸಿಗ್ತಾವ್ರಿ, ಖಾರದ ಪುಡಿ ಗಿರಣಿ, ಖಾರ ಕುಟ್ಟೋ ಗಿರಣಿ ಸಹ ಸಿಗ್ತಾವ್ರಿ. ನೋಡ್ರಿ, ನಿಮ್ಗೆ ಯಾವ್ದು ಬೇಕು ಅನ್ನುವಂಥದ್ದು ಅವ್ರ ನಂಬರ್ಗೆ ನೀವು ಕಾಲ್ ಮಾಡಿ ಮಾಹಿತಿ ತಗೋಬೋದು, ಅಥವಾ ಅವ್ರ ಕಂಪ್ನಿಗೆ ಹೋಗಿ ನೀವು ಕೊಟೇಶನ್ ಸಹ ತಗೋಬೋದು. ಹಂಗೆ 50% ನಿಮಗೆ ಸಬ್ಸಿಡಿ ಸಹ ಇಲ್ಲಿ ಸಿಗ್ತೈತ್ರಿ. ನೋಡ್ರಿ, ಈ ನಂದಿ ಫುಡ್ ಮಿಷನ್ ಕಂಪನಿದವ್ರು ಅದಲ್ರಿ, ಸತತ 3 ವರ್ಷದಿಂದ ಗ್ರಾಹಕರಿಗೆ ಒಂದು ಚಲೋ ಸರ್ವಿಸನ್ನು ಕೊಡಾಕತ್ತಾರ. ಯಾವುದೇ ಥರದ ಕಂಪ್ಲೇಂಟ್ಗಳು ಈ ಕಂಪನಿಗೆ ಇಲ್ಲ. ನೋಡ್ರಿ, ನೀವು ಹೊಸದಾಗಿ ಏನಾದರೂ business ಶುರು ಮಾಡೋರಿದ್ರೆ ಈಗ ಒಂದು ಕಂಪನಿಗೆ ಭೇಟಿ ಕೊಡ್ರಿ, ಕ್ವಾಲಿಟಿ ಚೆಕ್ ಮಾಡಿರಿ, ಒಳಗೆ ಯಾವ ಥರದ ಮೆಟೀರಿಯಲ್ಗಳನ್ನು ಹಾಕಿರ್ತಾರೆ ಅದನ್ನು ಚೆಕ್ ಮಾಡಿರಿ, ರಿವ್ಯೂ ಚೆಕ್ ಮಾಡಿರಿ, ಇವ್ರು ಎಷ್ಟು ಸರ್ವಿಸ್ ಮಾಡ್ಯಾರ ಮತ್ತು ಎಷ್ಟು ಮಿಷನ್ಗಳನ್ನು ಸೇಲ್ ಮಾಡ್ಯಾರ, ಆ ಕಡೆ ಈ ಕಡೆ ಎಲ್ಲ ಕಡೆನೂ ಮಾಹಿತಿ ತೊಗೊಂಡು ರಿವ್ಯೂ ಚೆಕ್ ಮಾಡಿ ತಗೋರಿ. ನೋಡ್ರಿ, ಆಲ್ರೆಡಿ ಮಾರ್ಕೆಟ್ದಾಗ 10-20 ಈ ಥರದ ಕಂಪ್ನಿಗಳು ನಿಮಗೆ ಸಿಕ್ಕೇ ಸಿಗ್ತಾವು. ಯಾವುದಕ್ಕೂ ಯಾವ ಥರದ ಮೆಟಲ್ ಹಾಕ್ಕೊಂಡಿರ್ತಾರ, ಯಾವ ಥರದ್ದು ಇವ್ರು ಸರ್ವಿಸ್ ಕೊಟ್ಟಿರ್ತಾರ, ಎಲ್ಲವೂ ತಿಳ್ಕೊಂಡು ರಿವ್ಯೂ ಎಲ್ಲ ಚೆಕ್ ಮಾಡಿ ನೀವು ತಗೋರಿ. ನಂದಿ ಫುಡ್ ಮಿಷನ್ ಕಂಪ್ನಿಯವ್ರು ಅದಲ್ರಿ, ಆಲ್ರೆಡಿ ಈಗ ಚಲೋ ಸರ್ವಿಸ್ ಕೊಡಾಕತ್ತಾರ. ನೋಡ್ರಿ, ವಿಚಾರ ಮಾಡಿ ನೀವು ತಗೋರಿ. ಈಗ ಸ್ಟಾರ್ಟಿಂಗಿಗೆ ಹೊಸ್ದಾಗಿ ಕೆಲಸ ಮಾಡೋರು ಇಷ್ಟು ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಕ್ ಆಗಂಗಿಲ್ಲ.
ಏ ಫಸ್ಟ್ ಸ್ಟಾರ್ಟಿಂಗ್ ಹಾಂ
ನೀವು ಹೆಂಗೆ ಮಾಡಿದ್ರಿ? ಒಮ್ಮೆ ಇಷ್ಟು ದೊಡ್ಡದು ಮಾಡಿದ್ರು ಅಥವಾ ಸಣ್ಣದಿಂದ ದೊಡ್ಡದು ಮಾಡ್ಕೋತ?
ಏ ಇಲ್ಲ ಇಲ್ಲ ರೀ, ಸಾಂದ್ ರೀ. ಫಸ್ಟ್ ತಂದಾಗ 5 ಮಂದಿ 4 ಮಂದಿ ಇಟ್ಕೊಂಡು ಕೆಲಸ ಮಾಡ್ಕೊಂಡಿವಿ ರೀ.
ಹಾಂ ರೀ.
ಇದ್ರೊಳಗೆ ಪ್ರಾಫಿಟ್ ಎಟ್ಟೆಟ್ಟು ಬರೋದು ಕ್ಯಾಲ್ಕುಲೇಟರ್ ಹಾಕೊಂಡು ನೋಡಿದೆ ರೀ ನಾ.
ಹಾಂ.
ಎಲ್ಲ ಲಾಭಾಂಶ ಕರೆಕ್ಟ್ ಅನ್ಸಾತಿದ್ರು. ಒಂದು ರೊಟ್ಟಿಯಿಂದ 1 ರೂಪಾಯಿ ಉಳಿತಿದ್ರು ಒಟ್ಟು ನಮಗೆ.
ಹ್ಞೂ
ನಾವು ಅದನ್ನ ಲೆಕ್ಕ ಹಾಕ್ಕೊಂಡು ಇದನ್ನು ಮಾಡಕ್ಕಂದ್ರೆ ಹಂಗೆ ಬರ್ಬಾರ್ದು ಬರತ್ತೆ ಹೆಚ್ಚಿಗೆ ಮಾಡಿದೆ ರೀ. ಸಬ್ಸಿಡಿ ಮಾಡಕ್ಕೆ ಬ್ಯಾಂಕಿಗೆ ಹೋದಿವಿ ರೀ. ಬ್ಯಾಂಕಿನವ್ರನ್ನೂ ಇಲ್ಲ ನಾವು ರಜೆದಾಗ ಅದೀವಿ, ನಿಮ್ಮ ಸಿಬಿಲ್ ಸ್ಕೋರು ಅದನ್ನು ಚೆಕ್ ಮಾಡೋಣ, ನಾಳೆ ಬಾ ನಾಡ್ದು ಬಾ ಅನ್ನಕತ್ರಿ.
ಹ್ಞೂ
ನಾನು ಲೆಕ್ಕ ಹಾಕೊಂಡೆ ರೀ, ಇವ್ರ ಹತ್ರ ಸೆಲ್ಯೂಟ್ ಹೊಡಿಯೋದು ಬೇಡ, ನಾವು ಒಂದು ತಿಂಗಳು ಕಷ್ಟಪಟ್ರೆ ಇದಾಗ ಒದ್ದಾಡಿದ್ರೆ ನಾವು ತೆಗಿಬೋದು ಅಂತ ಮಾಡಿದೆ ರೀ.
ಹ್ಞೂ ಹ್ಞೂ
ಈಗ ನಮ್ಮ ಹತ್ರ 5,000 ಕೆಳಗಂತೂ ಒಂದು ದಿವ್ಸಕ್ಕೆ ಆಗಂಗಿಲ್ಲ ರೀ. ಮಿನಿಮಮ್ 8,000 10,000 ರೊಟ್ಟಿ ತಯಾರು ಮಾಡ್ತೀವಿ ರೀ ನಾವು.
ಹ್ಞೂ
5,000 ಹಿಡಿದ್ರು 1 ರೂಪಾಯಿ ಒಂದು ರೊಟ್ಟಿಯಿಂದ ಹಿಡಿದು 5,000 ರೂಪಾಯಿ ರೀ. ಒಂದು ತಿಂಗಳಿಗೆ 1.5 ಲಕ್ಷ ರೂಪಾಯಿ ದುಡಿಬೋದು ರೀ. ಅವ್ರ ಹತ್ರ ಸೆಲ್ಯೂಟ್ ಹೊಡಿಯೋದು ಅವಶ್ಯಕತೆನೇ ಇಲ್ಲ ಅಂತ ಹೇಳ್ರಿ.
ಹ್ಞೂ ಹ್ಞೂ ಇದು ಈಗ ಮಿಷನ್ ಎಲ್ಲಿಂದ ನೀವು ತರಿಸ್ಕೊಂಡ್ರಿ ಈಗ?
ನಾವು ಸ್ವತಂತ್ರ ಆಗೇ ಮಾಡ್ಕೊಂಡೇರಿ. ಹುಬ್ಳಿಯಿಂದ ರೀ.
ಹುಬ್ಳಿಯಿಂದ.
ಹಾಂ ರೀ, ಹುಬ್ಳಿಗೆ ಹೋಗಿ ಅಲ್ಲಿಗೆ ಹೋಗಿ ಕೇಳಿದೀವಿ ರೀ, ಅವ್ರದ್ದು ನೋಡಿದೀವಿ, ಮನ್ಸಿಗೆ ಬತ್ರಿ.
ಹ್ಞೂ.
ಮನ್ಸಿಗೆ ಬಂದು
ಮತ್ತು ಈಗ ಮಿಷನ್ಗಳು ಎಲ್ಲ ನಿಮ್ಗೆ ಕೆಲ್ಸಕ್ಕೆ ಟೈಮ್ ಟೈಮ್ ವರ್ಕ್ ಆಗ್ಲತ್ತವ ಏನು ಭಾಳ ರಿಪೇರಿ ಆ ಥರದ್ದು ಏನು ಸಮಸ್ಯೆ ಬರತ್ತವ?
ಏ ರಿಪೇರಿ ಒಟ್ಟ ಇಲ್ಲ ರೀ, ಒಂದು ಸಲ ಬಂದೇ ಇಲ್ಲ ರೀ. ನಮಗೆ ಏನೋ ಒಂದು ಸಲ ಡೌಟ್ ಬಂದಾಗ ಫೋನ್ ಹಚ್ಚಿದೀವಿ ರೀ.
ಹಾಂ,
ಅವಾಗಿಂದ ಅವಾಗ ರೆಸ್ಪಾಂಡ್ ಮಾಡಿ ಅದನ್ನೆಲ್ಲ ಹೇಳಿದ್ರಿ ಅವ್ರು.
ಅವಾಗಿಂದ ಅವಾಗೇ ನಿಮಗೆ ರೆಸ್ಪಾನ್ಸ್ ಮಾಡಿದ್ರು.
ಹೇಳಿದ್ರಿ ಅವ್ರು ವಿಡಿಯೋ ಕಾಲ್ ಮಾಡಿ ತೋರಿಸ್ರಿ ಅಂದ್ರೆ ರೀ, ಇಲ್ಲಿ ವಿಡಿಯೋ ಮಾಡಿ ಕಳಿಸ್ರಿ ಅಂದ್ರೆ ಅವಾಗಿಲ್ದ ಅವಾಗ ರಿಪ್ಲೈ ಮಾಡಿದಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಸರಿ ಆತ್ರಿ. ನಾವು ಅದ್ರೊಳಗೆ ಏನೂ ಪ್ರಾಬ್ಲಮ್ ಬಂದಿಲ್ಲ ರೀ. ನಾವು ಅದರ ಸುಳ್ಳು ಹೇಳೋದನ್ನು ಈಗ 8-9 ತಿಂಗಳಾತಲ್ಲ ರೀ ನಾವು ಅದನ್ನು ನೋಡಾಕತ್ತೀರಿ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲನೂ ರಿಪೇರಿ ಇಲ್ಲ ರೀ, ಎದ್ರದ್ದು ಸೌಂಡ್ ಅಂತೇಳಿಲ್ಲ, ಏನಿಲ್ಲ ರೀ. ನಮಗೆ ಮಾತ್ರ ಭಾಳ ಇಷ್ಟ ಆಗೈತೆ ರೀ ಅದು.
ಹ್ಞೂ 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 ಎಲ್ಲಿಂದ ಎಲ್ಲಿ ಮಟ್ಟ ಟೈಮ್ ಸರ್ ಡ್ಯೂಟಿ ನಿಮ್ದು?
ಬೆಳಗ್ಗೆ 7 ಗಂಟೆಗೆ ಇವ್ರು ಬರ್ತಾರೆ ರೀ, 1 ಗಂಟೆಗೆ ಬಿಡ್ತಾರೆ ರೀ, ಮತ್ತು ಹೊಳ್ಳಿ 3:30ಗೆ ಬರ್ತಾರೆ ರೀ, 6:30 ತನಕ ಮಾಡ್ತಾರೆ.
ಹಾಂ ರೀ. ಹಾಂ. ಹ್ಞೂ ಹ್ಞೂ ಹ್ಞೂ
ಮುಂಜಾನೆ 6 ತಾಸು ದುಡಿತಾರಲ್ಲ ರೀ, ಅವಾಗ 250 ರೂಪಾಯಿ ಪೇಮೆಂಟ್ ರೀ ಒಬ್ಬರಿಗೆ ರೀ.
ಹ್ಞೂ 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 ಒಬ್ಬರಿಗೆ ಎಷ್ಟು ಕೊಡ್ತೀರಿ ಪೇಮೆಂಟ್ ರೀ?
ಸಾಯಂಕಾಲ 250 ರೂಪಾಯಿ ರೀ ಬೆಳಿಗ್ಗೆ ರೀ.
250. ಹ್ಞೂ ಹ್ಞೂ
ಸಾಯಂಕಾಲ 125 ರೂಪಾಯಿ ಕೊಡ್ತೀವಿ ರೀ.
ಓ, ಅದು ಮಧ್ಯಾಹ್ನದೊಂದು ಬೇರೆ ಸೆಕ್ಷನ್ ರೀ, ಮತ್ತು ಇದು ಬೇರೆ. ಹ್ಞೂ ಹ್ಞೂ ಅವರು ಹಳ್ಳಿಯಾಗಿದ್ದು ಕಡಿಮೆ ಅಂದ್ರೆ ದಿನಕ್ಕೆ 300 350 ರೂಪಾಯಿ.
ಹಾಂ ರೀ, ಆ ಥರ ಕೊಡ್ತೀವಿ. 375 ರೂಪಾಯಿ ಆಕೈತೆ ರೀ.
ಹ್ಞೂ
ನಂದಿ ಫುಡ್ ಮಷಿನ್ ರೀ, ಅಲ್ಲಿ ಹುಬ್ಳಿ ಒಳಗೆ ತೊಗೊಂಡು ಬಂದೀವಿ ರೀ ನಾವು.
ಹಾಂ ರೀ. ಓಕೆ ಓಕೆ.
ಹುಬ್ಳಿಯಿಂದ ತೊಗೊಂಬಂದು ಈ ಥರ ರೊಟ್ಟಿ ಮಾಡೋದು ಮಷಿನ್ ರೀ.
ಹ್ಞೂ ಹ್ಞೂ ಈಗ ಇದು ಯಾವ್ದು ರೊಟ್ಟಿ ಅಲ್ಲ ಸರ್ ಇದು?
ಇದು ಸಜ್ಜಿದು ರೀ, ಸಜ್ಜಿದು ರೀ, ಜೋಳದ್ದು ಗೊಂಜಾಳದ್ದು 3 ಥರ ಮಾಡ್ತೀವಿ ರೀ ನಾವು.
ಸಜ್ಜಿ ರೊಟ್ಟಿ ರೀ. ಹಾಂ ರೀ. ಹಾಂ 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 ಹಾಂ.
ಇಲ್ಲೇ ನಾವು ಗಿರಣಿದು ಎಲ್ಲ ಇಲ್ಲೇ ಮಾಡ್ಕೊಳ್ಳೋದು ಇದು ಮಾಡೀವಿ ರೀ.
ಹ್ಞೂ ಹ್ಞೂ ಹಿಟ್ಟೆಲ್ಲ ಇಲ್ಲೇ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೆಲ್ಲ.
ಇಲ್ಲೇ ರುಬ್ಬೋದು, ಎಲ್ಲ ಇಲ್ಲೇ ರುಬ್ಬೋದು ಮಾಡ್ತೀವಿ ರೀ ನಾವು ಒಟ್ಟು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಏನು ಅಲ್ಲಿ ಮತ್ತೊಂದು ಕಡೆ ಗಿರಣಿಗೆ ಹೋಗ್ಬೇಕು ಅನ್ನಂಗಿಲ್ಲ ರೀ, ಏನಿಲ್ಲ ರೀ.
ಏನಿಲ್ಲ.
ಗಿರಣಿದು ಎಲ್ಲ ಇಲ್ಲೇ ಮಾಡಾಕತ್ತೀವಿ ರೀ ನಾವು.
ಹ್ಞೂ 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 ಇವು ತಾಸಿಗೆ ಎಷ್ಟು ಹಾಕ್ತಾರೆ ರೊಟ್ಟಿ ರೀ ಇವು?
ತಾಸಿಗೆ 1200 ರೊಟ್ಟಿ ಹಾಕಂತ ಹೇಳಿದ್ರಿ ಅವರು, ಆ ಥರ ಮಾತ್ರ ತೆಗಿತೀವಿ ರೀ ನಾವು.
ಹಾಂ ಹಾಂ.
1200 ರೊಟ್ಟಿ ತೆಗಿಯಾಗ್ರಿ.
ಅದ ಒಟ್ಟು 1200 ರೊಟ್ಟಿ ಮಟ್ಟ ಬರ್ತದೆ ತಾಸಿಗೆ.
ಹಾಂ ರೀ, 1200 ರೊಟ್ಟಿ ತೆಗಿತೀವಿ ರೀ ನಾವು.
ಹ್ಞೂ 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 ಹ್ಞೂ
ಈಗ ಒಂದು ದಿನಕ್ಕೆ ನಮ್ದು ಮಿನಿಮಮ್ ಏನಿಲ್ಲ ಅಂದರೂ 5,000 8,000 ಈ ಥರ ರೊಟ್ಟಿ ತಯಾರಾಗತ್ತೆ ರೀ ಆರಾಮ್ಸೆ ರೀ.
ಹ್ಞೂ ಹ್ಞೂ
8,000 10,200 ತೆಗೆದಿವ್ರಿ ಲಾಸ್ಟ್ ನಾವು ಒಂದು ದಿನಕ್ಕೆ ರೀ.
ಹ್ಞೂ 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 ಒಂದು ದಿನಕ್ಕೆ 10,000 ಮಟ ರೊಟ್ಟಿನೂ ತೆಗೆದಿರಿ.
ಹಾಂ, 10,200 ತೆಗೆದೀವಿ ರೀ ಅವತ್ತು ಕೌಂಟ್ ಮಾಡೀವಿ ರೀ ನಾವು.
ಹ್ಞೂ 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 ಇವು ಮಿಷಿನ್ ಏನು ಸರ್ ಇವು?
ಗಿರ್ನಿ ರೀ ಇದು, ಗೊಂಜಾಳ ನುಚ್ಚು ಹೊಡಿದ್ರಿ, ಇದು ಸಜ್ಜಿ ಜೋಳ ಹಿಟ್ಟು ಹಾಕೊಳಕ್ಕೆ ರೀ ನಮ್ಗೆ.
ಹಾಂ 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 ಇದು ಹಿಟ್ಟು ರುಬ್ಕೊಳಕ್ಕೆ ಇಲ್ಲೇ ರೀ?
ರುಬ್ಬುದು ಈಚೆಗಡೆ ಮಾಡ್ತೀವಿ ರೀ ಗ್ಯಾಸ್ನ್ಯಾಗ ರೀ.
ಹೆಂಗೆ ಸರ?
ಗ್ಯಾಸಿನ ಒಲಿ ಒಳಗೆ ನೀರು ಕಾಸಿ ಹೆಣ್ಮಕ್ಳು ಜಿಗಿ ಏನು ಮಾಡ್ತಾರಲ್ಲ ರೀ, ಅದೇ ಥರ ಹಿಟ್ಟು ನೀರು ಕಾಸಿ ಅದ್ರಾಗ ಹಿಟ್ಟು ಹಾಕಿ ಇದನ್ನು ನಾದುನ್ಕಿ ನಾವು ಮಾಡೋದು ರೀ.
ಹ್ಞೂ ಹ್ಞೂ ಓ
ಅದನ್ನು ನಾದುನ್ಕಿ ಹಾಕಿದೀವಿ ಅಂದ್ರೆ ಇಲ್ಲಿ ರೊಟ್ಟಿ ರೆಡಿನ ರೀ.
ಹ್ಞೂ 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 ಹ್ಞೂ
ಇದು ಒಂದು ತಾಸಿಗೆ 1200 ರೊಟ್ಟಿ ತೆಗೆದು ಕೊಡ್ತೈತೆ ರೊಟ್ಟಿ.
ಹ್ಞೂ ಈ ಕಾಳನ್ನ ಹಿಟ್ಟು ಮಾಡುವಂಥದ್ದು ರೀ ಇವೆಲ್ಲ.
ಹಾಂ, ಕಾಳು ಹಿಟ್ಟು ಮಾಡೋದು ರೀ ಒಟ್ಟು.
ಇದು ಎದ್ರದಂದ್ರಿ?
ಇದು ಗೊಂಜಾಳದ ನುಚ್ಚು ಹೊಡಿಯಾಕ ರೀ, ಅಂದ್ರೆ ಕಾಳು ದಪ್ಪ ಇರ್ತೈತಲ್ಲ ರೀ, ಅದನ್ನು ಸಣ್ಣದು ಮಾಡಿಕೊಂಡು ಮತ್ತೆ ಇದಕ್ಕೆ ಹಾಕೋದು ರೀ, ಇಲ್ಲಿ ಹಾಕೋತೀವಿ ರೀ.
ಹಾಂ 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 ಸಣ್ಣ ಮಾಡಿ ಇದ್ರ ಹಾಂ ಹಾಂ ರೀ.
ಮತ್ತು ಅಲ್ಲಿಂದ ಜೋಳ ಹಾಕ್ತೀವಿ ರೀ.
ಹಾಂ ರೀ.
ಆಮೇಲೆ ಇದ್ರಾಗ ಸಜ್ಜಿ ಗೊಂಜಾಳ ಒಂದು ಕಡೆ ಹಾಕೋತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಈ ಥರ ಒಟ್ಟು ಗಿರ್ನಿಗೂ ಎಲ್ಲಿ ಹೋಗ್ಲಾರಂಗೆ ಮಾಡ್ಕೊಂಬಿಟ್ಟಿವಿ ರೀ ನಾವು.
ಇಲ್ಲೇ ಎಲ್ಲಾನು ಮಾಡ್ಕೊಳಂಗೆ ಸರ್.
ಹಾಂ ರೀ.